ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಪಿತೃಪಕ್ಷದ ಆಚರಣೆಯ ವಿಚಾರವನ್ನು ಇವತ್ತು ಹೇಳ್ತಾ ಇದ್ದೀನಿ. ಯಾವ ದಿನದಲ್ಲಿ ನಿಮ್ಮ ತಂದೆಯಾಗಲಿ ಅಥವಾ ತಾಯಿಯಾಗಲಿ ಹೋಗಿರ್ತಾರೋ ಆ ದಿನ, ಅಂದರೆ ಚತುರ್ಥಿ ಅಂದರೆ ಚತುರ್ಥಿಯ ದಿನ, ಪಂಚಮಿ ಅಂದರೆ ಪಂಚಮಿಯ ದಿನ, ಷಷ್ಠಿ ಅಂದರೆ ಷಷ್ಠಿಯ ದಿನ, ಈ ರೀತಿ ಈ ಪಿತೃಪಕ್ಷದಲ್ಲಿ ಬರುವಂತಹ 15 ದಿನದ ಒಂದು ದಿನದಲ್ಲಿ ಪಿತೃಕಾರ್ಯವನ್ನು ಮಾಡಬಹುದಾಗಿರುತ್ತೆ. ಕೆಲವರಿಗೆ ಪಿಂಡ ಪ್ರದಾನ ಮಾಡುವಂತಹ ವ್ಯವಸ್ಥೆ ಇರುತ್ತೆ. ಇನ್ನು ಕೆಲವರಿಗೆ ಪಿಂಡ ಪ್ರದಾನ ಮಾಡೋದು ನಮಗೆಲ್ಲ ಗೊತ್ತಿಲ್ಲ, ನಾವು ಅದೆಲ್ಲ ಮಾಡಿಲ್ಲ, ನಮ್ಮ ಹಿರಿಯರು ಯಾರು ಮಾಡಿಲ್ಲ ಅನ್ನೋರು ಕೂಡ ಹೊಸದಾಗಿ ಶುರು ಮಾಡ್ತೀವಿ ಅನ್ನೋದಾದರೆ ಒಂದು ಸಲ ಶುರು ಮಾಡಿದ್ರೆ ಅದನ್ನು ನಿಮ್ಮ ಲೈಫ್ ಟೈಮ್ ನಿಲ್ಲಿಸಬಾರ್ದು. ಅಯ್ಯೋ ಈ ವರ್ಷ ಮಾಡಿದೆ ಮುಂದಿನ ವರ್ಷ ನನ್ನ ಕೈಲಿ ಆಗಲ್ಲ ಅನ್ನಬಾರ್ದು. ಹಾಗಿದ್ರೆ ಪಿಂಡ ಪ್ರದಾನ ಕಾರ್ಯಗಳನ್ನು ಭಾದ್ರಪದ ಮಾಸದ ಈ ಪಿತೃಪಕ್ಷದಲ್ಲಿ ಪ್ರಾರಂಭ ಮಾಡಿ. ಮಾಡಲಿಲ್ಲ ಅಂದರೆ ಬಹಳ ಸಿಂಪಲ್ಲಾಗಿ ನೀವು ಪಿತೃಪಕ್ಷದ ಆಚರಣೆ ಮಾಡೋದು ಹೇಗೆ ಅಂತಂದರೆ, ಒಂದು ಖಡಾಖಂಡಿತವಾಗಿ ಹೇಳ್ತೀನಿ, ಸಮಾಧಿಯ ಬಳಿ ಹೋಗಿ ಎಡೆ ಇಡೋದು ಅದು ಶಾಸ್ತ್ರಸಮ್ಮತವಲ್ಲ. ಸಮಾಧಿ ಅಂತ ಮಾಡೋದು ಯಾಕೆ ಅಂತಂದರೆ ಅವರು ಪಂಚಭೂತಗಳಲ್ಲಿ ಒಂದರಲ್ಲಿ ಲೀನವಾದರು ಅಂತ. ಯಾರು ಮರಣ ಹೊಂದಿರ್ತಾರೋ ಅವರು ಪಂಚಭೂತಗಳಿಂದ ಸೃಷ್ಟಿಯಾಗಿರ್ತಾರೆ. ಮತ್ತೆ ಪಂಚಭೂತಗಳಲ್ಲಿ ಒಂದಾಗಿರುವಂತಹ ಭೂಮಿಯಾಗಲಿ, ವಾಯು ಆಗಲಿ, ಅಗ್ನಿ ಆಗಲಿ, ಜಲ ಆಗಲಿ ಅಥವಾ ಆಕಾಶದಲ್ಲಾಗಲಿ ಲೀನವಾದರು ಅಂತ. ಆಕಾಶಕ್ಕೆ ಎಸೆಯೋಕ್ಕಾಗಲ್ಲ ಹೆಣವನ್ನು, ಅಗ್ನಿಯಲ್ಲಿ ಸುಡಬೇಕು, ಇಲ್ಲ ಭೂಮಿಯಲ್ಲಿ ನಾವು ಹೂತಿಡಬೇಕು, ಇಲ್ಲ ನೀರಿನಲ್ಲಿ ಬಿಟ್ಬಿಡಬೇಕು. ಹಿಂದಿನ ಕಾಲದಲ್ಲಿ ಕಾಶಿಯಲ್ಲಿ ಯಾರಾದರೂ ಹೋದರೆ ಗಂಗೆಗೆ ಸಮರ್ಪಣೆ ಮಾಡಿಬಿಡ್ತಾ ಇದ್ರಂತೆ. ಇವಾಗ ಅದು ಆಗೋದಿಲ್ಲ. ಒಂದು ಮಣ್ಣು ಅಥವಾ ಇನ್ನೊಂದು ಅಗ್ನಿ. ಅದಾದ ನಂತರ ಅಸ್ಥಿಗಳನ್ನು ಅಗ್ನಿಯಲ್ಲಿ ಸುಟ್ಟ ನಂತರ ಅಸ್ಥಿಗಳನ್ನು ಜಲದಲ್ಲಿ ಬಿಡುವಂಥ ವ್ಯವಸ್ಥೆ ಇದೆ ಇವಾಗ. ಅಸ್ಥಿ ಸಂಚಯನ ಅಂತ ಹೇಳ್ತಾರೆ.
ಈ ಮಣ್ಣಿನ ಒಳಗಡೆ ಹೋಗಿ ಅವರು ಪಂಚಭೂತಗಳಲ್ಲಿ ಲೀನವಾದ ಮೇಲೆ ಅಲ್ಲಿ ಹೋಗಿ ನಾನು ದೊಡ್ಡದಾಗಿ ಸಮಾಧಿ ಕಟ್ಸಿದ್ದೀನಿ, ದೇವಸ್ಥಾನ ಮಾಡಿದ್ದೀನಿ ಅಂತ ಹೇಳಿ ಮಾಡಿ ಅಲ್ಲಿ ತಗೊಂಡು ಹೋಗಿ ಎಡೆ ಇಡ್ತಾ ಇರೋದು ಅದು ಎಷ್ಟು ಶಾಸ್ತ್ರ ಸಮ್ಮತ ಅಂತ ನನಗೆ ಗೊತ್ತಿಲ್ಲ. ಆದರೆ ಮಾಡಬೇಕಾಗಿರೋ ಕರ್ತವ್ಯ ಏನಪ್ಪ ಅಂತಂದರೆ, ಮನೆಯಲ್ಲಿ ಅವರ ಒಂದು ಭಾವಚಿತ್ರವನ್ನು ಇಟ್ಟಿರ್ತೀವಿ. ಎಲ್ಲರ ಮನೆಯಲ್ಲಿ ಹಿರಿಯರ ಭಾವಚಿತ್ರ ಇರುತ್ತೆ, ಅದು ದಕ್ಷಿಣ ದಿಕ್ಕಿನಲ್ಲೇ ಇಡಬೇಕಾಗಿರುತ್ತೆ. ಅವತ್ತಿನ ದಿನ ಮಾತ್ರ ಅವರ ಕಾರ್ಯವನ್ನು ಮಾಡುವಂತಹ ದಿನ ಉತ್ತರ ದಿಕ್ಕಿನಲ್ಲಿ, ಉತ್ತರ ಅಭಿಮುಖವಾಗಿ ದಕ್ಷಿಣದ ಗೋಡೆಗೆ ಇಟ್ಟು ಎರಡು ದೀಪವನ್ನು ಹಚ್ಚಬೇಕು. ದೀಪವನ್ನು ಹಚ್ಚಿ ಪುರೋಹಿತರನ್ನು ಕರೆಸಿ ನೀವು ತಿಲತರ್ಪಣ, ಕರಿ ಎಳ್ಳಿನಿಂದ ತರ್ಪಣವನ್ನು ಕೊಡೋರಿದ್ರೆ ತರ್ಪಣವನ್ನು ಕೊಡಬಹುದು. ತರ್ಪಣವನ್ನು ಕೊಡಲೇಬೇಕು ಅನ್ನೋದು ನಿಯಮ. ತಿಲತರ್ಪಣದ ಮುಖಾಂತರವಾಗಿಯೇ ಪಿತೃದೇವತೆಗಳು ಶಾಂತರಾಗ್ತಾರೆ, ಮೊದಲನೇದು. ಎರಡನೇದಾಗಿ ಬ್ರಾಹ್ಮಣರಿಗಾಗಲಿ ಅಥವಾ ಯಾವುದಾದ್ರೂ ದೇವಸ್ಥಾನಗಳಿಗಾಗಲಿ ಅಥವಾ ಯಾರಾದರೂ ಅನಾಥರಿಗಾಗಲಿ ನಿಮ್ಮ ಕೈಲಾಗಿರುವಂತಹ ನೀವು ಊಟ ಮಾಡೋಕ್ಕೆ ಉಪಯೋಗಿಸುವಂತಹ ಪದಾರ್ಥಗಳು, ಅಕ್ಕಿ, ಬೇಳೆಗಳು, ಬೆಲ್ಲ, ಎಣ್ಣೆ, ತುಪ್ಪ, ಸಕ್ಕರೆ, ತರಕಾರಿ, ಮೆಣಸಿನಕಾಯಿ, ಮೆಣಸು, ಜೀರಿಗೆ, ಸಾಸಿವೆ ಇತ್ಯಾದಿ ಪದಾರ್ಥಗಳು, ಸ್ವಲ್ಪ ಹಣ್ಣು, 2 ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ, ಹಾಲು, ಮೊಸರು, ತುಪ್ಪ, ಇವಿಷ್ಟು ಕೂಡ ಸ್ವಯಂ ಪಾಕ ಅಂತ ಹೇಳಿ ಕರೀತಾರೆ. ಇಷ್ಟಿಷ್ಟೇ ತೊಗೊಂಡು ಹೋಗ್ಬೇಕಾ? ಏನಿಲ್ಲ, ನಿಮ್ಮ ಶಕ್ತ್ಯಾನುಸಾರವಾಗಿ ನೀವು ಎಷ್ಟು ಒಬ್ಬ ಮನುಷ್ಯ ಊಟ ಮಾಡುವಷ್ಟು ಪದಾರ್ಥಗಳನ್ನು ನೀವು ತಗೊಂಡು ಹೋಗಿ ಯಾವುದಾದ್ರೂ ದೇವಾಲಯಗಳಾಗಲಿ, ಯಾವುದಾದ್ರೂ ಗುರು ಮಂದಿರಕ್ಕಾಗಲಿ ಅಥವಾ ಯಾರಾದರೂ ಅನಾಥರಿಗಾಗಲಿ ಕೊಟ್ಟು ಒಂದು ಬಟ್ಟೆಯನ್ನು, ಒಂದು ವಸ್ತ್ರವನ್ನು ಅವ್ರಿಗೆ ಕೊಟ್ಟು ಅದರ ಜೊತೆಯಲ್ಲಿ 1 ರೂಪಾಯಿಂದ ಲಕ್ಷ ರೂಪಾಯಿವರೆಗೂ ನಿಮ್ಮ ಶಕ್ತಿಯಾನುಸಾರ ದಕ್ಷಿಣೆ ಏನಾದರೂ ಕೊಟ್ಕೋಬಹುದು. ಲಕ್ಷ ರೂಪಾಯಿ ಕೊಡಬೇಕಾ? ನನ್ನ ಕೈಲಿಲ್ಲ, 1 ರೂಪಾಯೇ ಕೊಡಿ. ನಿಮ್ಮ ಹತ್ರ ಇದ್ದು ಜಿಪುಣತನ ಮಾಡ್ಕೋಬೇಡಿ, ನಿಮ್ಮ ಹತ್ರ ಇಲ್ಲದೇ ಇದ್ರೆ ಕಷ್ಟಪಡಬೇಡಿ. ಹಾಗೆ ಸ್ವಯಂ ಪಾಕವನ್ನು ಕೊಟ್ಟು ಆ ನಂತರ ಮನೆಯಲ್ಲಿ ನಿಮಗೆ ಏನು ಬೇಕೋ ಆ ಪದಾರ್ಥಗಳನ್ನೆಲ್ಲ ಅಡಿಗೆ ಮಾಡಿ ನಿಮ್ಮ ನೆಂಟರುಗಳು ಯಾರಿರ್ತಾರೆ ಅಂದರೆ ನಿಮ್ಮ ರಕ್ತ ಸಂಬಂಧಿಗಳು ಯಾರಿರ್ತಾರೆ ಅವರನ್ನು ಮಾತ್ರ ಕರಿಬೇಕು. ನಿಮ್ಮ ಗಂಡ ಹೆಂಡತಿಯ ಸಂಬಂಧ, ಹೆಂಡತಿಯ ಅಕ್ಕ ತಂಗಿರೋ ಅಣ್ಣ ತಮ್ಮಂದರು, ಗಂಡನ ಅಕ್ಕ ತಂಗಿರೋ ಅಣ್ಣ ತಮ್ಮಂದರು, ಅವರ ಮಕ್ಕಳು, ಇಷ್ಟು ಮಾತ್ರ ಇರಬೇಕೇ ಬಿಟ್ಟು ಇನ್ನು ಯಾರ್ಯಾರನ್ನೋ ಕರೆಯೋದು, ಫ್ರೆಂಡ್ಸ್ನ ಕರೆಯೋದು, ಮತ್ತೊಬ್ಬರನ್ನ ಕರೆಯೋದಲ್ಲ. ಪಿತೃ ಸಂಬಂಧಿಕರು ಯಾರಿರ್ತಾರೆ, ದ್ವಾದಶ ಪಿತೃಗಳು ಅಂತ ಹೇಳಿ ಕರೀತಾರೆ. ತಂದೆಯ ಕಡೆ 3, ತಾಯಿಯ ಕಡೆ 3 ತಲೆಮಾರನ್ನ ನೆಂಟರಿಷ್ಟರು ಯಾರಿರ್ತಾರೆ ಅವ್ರನ್ನೆಲ್ಲ ಕರ್ಕೊಳ್ಳಿ ಅಂತ ಹೇಳ್ತಾರೆ. ಕರೆದು ಊಟಕ್ಕೆ ಹಾಕಬೇಕಾದ್ದು ಸಂದರ್ಭ ಏನಪ್ಪ ಅಂತಂದರೆ ಭೂತ ತೃಪ್ತಿ, ಅನ್ನದಾನವನ್ನು ಮಾಡುವಂತಹ ವ್ಯವಸ್ಥೆಗೆ ಈ ಒಂದು ಕಾರ್ಯ ಅಂತ ಹೇಳ್ತಾರೆ. ಫೋಟೋ ಮುಂದೆ ಅವರು ಬೀಡಿ ಸೇದ್ತಾ ಇದ್ರು, ಸಿಗರೇಟ್ ಸೇದ್ತಾ ಇದ್ರು, ಅವರು ಡ್ರಿಂಕ್ಸ್ ಮಾಡ್ತಾ ಇದ್ರು, ಅದನ್ನೆಲ್ಲ ತಂದಿಡುವಂಥದ್ದಲ್ಲ. ಅದು ಯಾಕೆ ಈ ರೀತಿ ಎಲ್ಲ ಮಾಡ್ತಾ ಇದ್ದೀರಿ ನಮ್ಗೆ ಅರ್ಥವಿಲ್ಲ. ಪದಾರ್ಥಗಳು ಯಾವುದು ಇರಬೇಕು ಅಂದರೆ ನಾವು ದಿನನಿತ್ಯ ಬಳಸುವಂತಹ ಊಟದ ಸಾಮಗ್ರಿಗಳು. ಆ ಊಟವನ್ನು ಏನೇನು ಅಡುಗೆಯನ್ನು ಮಾಡ್ತೀರಿ ಅದನ್ನು ಬ್ರಾಹ್ಮಣರಿಗೆ ಊಟವನ್ನು ಹಾಕಬೇಕು ಅನ್ನೋದು ಶಾಸ್ತ್ರ. ಬ್ರಾಹ್ಮಣರು ಬಂದು ಎಲ್ಲರ ಮನೇಲೂ ಊಟ ಮಾಡೋದಿಲ್ಲ ಅನ್ನೋದು ಇನ್ನೊಂದು ಇತ್ತೀಚಿನ ದಿನಗಳಲ್ಲಿ ಇರುವಂಥದ್ದು. ಆದ್ದರಿಂದ ಅವರಿಗೆ ಸ್ವಯಂ ಪಾಕವನ್ನು ಕೊಟ್ಟು ಮನೇಲಿರೋರೆಲ್ಲರೂ ಕೂಡ ಏನು ಅಡುಗೆಯನ್ನು ಮಾಡಿರ್ತೀರಿ ಅದನ್ನು ಒಂದು ಎಲೆಯಲ್ಲಿ ಬಡಿಸಿ ಆ ಫೋಟೋ ಮುಂದೆ ಇಟ್ಟು ಅವರಿಗೆ ಧೂಪ ದೀಪ ನೈವೇದ್ಯವನ್ನು ಮಾಡಿ, ಅವರು ಪಿತೃ ದೇವತೆಗಳಾಗಿರ್ತಾರೆ. ಆದ್ದರಿಂದ ಧೂಪ ದೀಪ ನೈವೇದ್ಯವನ್ನು ಅವರಿಗೆ ಮಾಡಿ ಆ ಒಂದು ಪ್ರಸಾದವನ್ನು ಸ್ವಲ್ಪ ಸ್ವಲ್ಪ ನೀವು ತೆಕ್ಕೊಂಡು ಇನ್ನು ಉಳಿದದ್ದನ್ನು ಏನಿರುತ್ತೆ ಅದೆಲ್ಲವನ್ನು ಕೂಡ ತಗೊಂಡು ಹೋಗಿ ಮೇಲ್ಗಡೆ ನಿಮ್ಮ ಮನೆ ಮೇಲೆ ಅಥವಾ ನಾಯಿ ಮುಟ್ಟದೇ ಇರುವಂತಹ ಜಾಗದಲ್ಲಿ ಅದನ್ನು ಇಡಬೇಕು. ಇಟ್ಟ ನಂತರ ಕಾಗೆನೇ ಬಂದು ತಿನ್ನುತ್ತೋ, ಅಳಿಲೇ ಬಂದು ತಿನ್ನುತ್ತೋ, ಇನ್ನೊಂದೇ ತಿನ್ನುತ್ತೋ, ಇಲ್ಲ ಹಾಗೆ ಇರುತ್ತೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಅದು ತಿನ್ನೋವರೆಗೂ ಅಲ್ಲಿ ನಿಂತ್ಕೊಂಡು ಮನೆಯವರೆಲ್ಲ ನಿಂತ್ಕೊಂಡು ಕಾ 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 ಅಂತ ಕರೆಯೋ ಅಭ್ಯಾಸ ಬಿಟ್ಬಿಡಿ. ಕಾಗೆ ರೂಪದಲ್ಲೇ ಬರಬೇಕು ಅಂತ ಇಲ್ಲ. ಒಂದು ವೇಳೆ ಅವರು ಕಾಗೆ ರೂಪದಲ್ಲಿ ಬಂದಿದ್ದಾರೆ ಅಂತಂದರೆ ಅವರು ಅತೃಪ್ತರಾಗಿದ್ದಾರೆ ಅಂತಲೇ ಅರ್ಥ. ಅದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಇದು ಗರುಡ ಪುರಾಣದಲ್ಲಿ ಹೇಳಿರುವಂಥದ್ದು. ಆ 11 ದಿನಗಳು ಅವರು ಸತ್ತ ನಂತರ 11 ದಿನಗಳು ನಾವೇನು ಕಾರ್ಯಗಳನ್ನು ಮಾಡ್ತೀವಿ, ಆಗ ಗರುಡ ವಾಯಸ ಜಲಚರ ರೂಪ ಅಂತ ಹೇಳಿ ಅದನ್ನು ಮಾಡ್ತಾರೆ. ಅದರಿಂದ ನೀರಿಗೆ ಬಿಡು ಅಂತ ಹೇಳ್ತಾರೆ. ಪಿಂಡ ಪ್ರದಾನ ಮಾಡಿದ್ಮೇಲೆ ಪಿಂಡವನ್ನು ನೀರಿಗೆ ಬಿಡು, ಜಲಚರಗಳು ತಿನ್ಕೊಳ್ತವೆ ಅಂದರೆ, ಯಾಕಂದರೆ ಅವ್ರು ಬಂದು ಹೋಗಿರುವಂತಹ ಸಾಯುಜ್ಯ ಅದರಲ್ಲಿರುತ್ತೆ ಅಂತ. ಅದು ಬಿಟ್ಬಿಟ್ಟು ಈ ಎಡೆ ಇಡೋದನ್ನು ತೊಗೊಂಡು ಹೋಗಿ ಸಮಾಧಿ ಬಳಿ ಇಡೋದಾಗಲಿ ಅಥವಾ ಮನೆಯಲ್ಲಿ ಅಲ್ಲೇ ಇಟ್ಟು ಕೊಳಸೋದಾಗಲಿ ಮಾಡಬೇಡಿ. ಮಾರನೇ ದಿನ ಕಸಕ್ಕೆ ಹಾಕೋದಾಗಲಿ ಮಾಡಬೇಡಿ. ಅದನ್ನು ತೊಗೊಂಡು ಹೋಗಿ ಗಾಳಿಯಲ್ಲಿ <clears throat> ಪಂಚಭೂತಗಳಲ್ಲಿ ಯಾವುದೋ ರೂಪದಲ್ಲಿ ಬಂದು ತಿನ್ಕೊಂಡು ಹೋಗ್ತಾರೆ ಅಂತ ತೀರ್ಮಾನ ಮಾಡಿಕೊಂಡು ಮನೆಯಲ್ಲಿ ನೀವೆಲ್ಲರೂ ಕೂಡ ಪ್ರಸಾದವನ್ನು ಊಟ ಮಾಡಿ. ಅಕ್ರೋಧನೈಹಿ ಶೌಚಪರೈಹಿ ಸತತಂ ಬ್ರಹ್ಮವಾದಿಭಿಹಿ ಅಂತ ಮೂರು ವಾಕ್ಯವನ್ನು ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಆ ಸಂದರ್ಭದಲ್ಲಿ ಮನೆಯಲ್ಲಿ ಯಾರೂ ಜಗಳವನ್ನು ಆಡಬೇಡಿ, ಕಣ್ಣೀರು ಸುರಿಸಬೇಡಿ. ಅಕ್ರೋಧನೈಹಿ ಶೌಚಪರೈಹಿ, ಯಾವುದೇ ವಿಧವಾದ ಮುಂಟು ನಂಟುಗಳನ್ನು ಮಾಡಿಕೊಳ್ಬೇಡಿ. ಇಲ್ಲಿ ಬೆಳಗ್ಗೆ ಅಡುಗೆ ಮಾಡ್ತಾ ಇರೋದು ಅಲ್ಲಿ ಹೋಗ್ಬಿಟ್ಟು ಚೆನ್ನಾಗಿ ಕುಡ್ಕೊಂಬಂದ್ಬಿಡೋದು, ನಮ್ಮ ಅಪ್ಪನ ಸಂಕೇತ ಅಂತ ಹೇಳಿ ಕುಡ್ಕೊಂಬಂದ್ಬಿಡೋದು ಮಾಡಬೇಡಿ. ಹೊರಗಡೆ ಹೋಗಿ ಏನಂದ್ರೆ ಅದೇ ತಿನ್ಕೊಂಡು ಬರಬೇಡಿ. ಅವತ್ತು ಸಂಪೂರ್ಣ ಮನೆಯಲ್ಲಿ ಪಿತೃಗಳಿಗಾಗಿ ಮೀಸಲಾಗಿಡಿ. ಯಾವ ಸಮಯದಲ್ಲಿ ಮಾಡಬೇಕಪ್ಪ? 10 ಗಂಟೆ ಕಳೆದ ನಂತರ 3 ಗಂಟೆ ಒಳಗಾಗಿ ಮಾತ್ರ ಅದು ಪಿತೃ ಸಮಯ. ರಾತ್ರಿ 6 ಗಂಟೆ ಮೇಲೆ ಮಾಡ್ತೀವಿ, 9 ಗಂಟೆ ಮೇಲೆ ಮಾಡ್ತೀವಿ, ಖಂಡಿತವಾಗ್ಲೂ ಅಲ್ಲ. ಅವರು ಪ್ರಸಾದವನ್ನು ಕೊಡುವಂತಹ ಸಮಯ ಈ ಸಮಯ. ಇದಾದ ನಂತರ ನೀವು ಯಾವಾಗ ಬೇಕಾದರೂ ಬಂದು ಊಟ ಮಾಡಿಕೊಳ್ಬಹುದು ಅನ್ನೋದನ್ನು ತಿಳಿಸ್ತಾ, ಪಿತೃಪಕ್ಷದ ಆಚರಣೆಯನ್ನು ಮಾಡುವಾಗ ಈ 15 ದಿನಗಳು ಕೂಡ ನೀವು ಯಾವತ್ತು ಬೇಕಾದರೂ ಮಾಡಬಹುದಾಗತ್ತೆ. ಆದರೆ ಬಹಳ ವಿಶೇಷವಾಗಿ ಅವರು ಹೋಗಿರುವಂತಹ ದಿನ ನಿಮ್ಮ ಮನೆಗೆ ಪರ್ಟಿಕ್ಯುಲರ್ ಆಗಿ ಬರ್ತಾರೆ. ನಾವು ಮಹಾಲಯ ಅಮಾವಾಸ್ಯೆ ಒಂದೇ ದಿನ ಮಾಡೋದು ಅವತ್ತು ಮಾಡ್ಕೊಂಡು ಬಿಡ್ತೀವಿ ಅಂತಂದ್ರೂ ಕೂಡ ಮಹಾಲಯ ಅಮಾವಾಸ್ಯೆ ಮಾಡೋದ್ರ ಅರ್ಥ ಏನು ಅಂದರೆ, ಅದು ಅವರು ಹೊರಡ್ತಾ ಇರುವಂತಹ ಸಮಯ ಭೂಮಿಯಿಂದ ಪಿತೃಲೋಕಕ್ಕೆ ಹೊರಡುವಂತಹ ಸಮಯ ಆಗಿರುತ್ತೆ. ವಿಶ್ವೇ ದೇವರು ಬಂದು ನಿಂತ್ಕೊಂಡ್ಬಿಟ್ಟಿರ್ತಾರೆ ಬಾಗಿಲಲ್ಲಿ, ಆಯ್ತಾ ಹೊರಡ್ತೀಯಾ ಹೊರಡ್ತೀಯಾ ಅಂತ ಇರ್ತಾರೆ. ನಿಮಗೆ ಏರ್ಪೋರ್ಟ್ಗೆ ಹೊರಡಬೇಕು, ಫ್ಲೈಟ್ ಟಿಕೆಟ್ ಬುಕ್ ಆಗಿಬಿಡಿದೆ ರಾತ್ರಿ 9 ಗಂಟೆಗೆ, ನೀವು ಹೊರಡಬೇಕು ಅಂತಂದರೆ ಬೆಳಗಿನಿಂದ ತಕ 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 ಕುಣಿತಾ ಇರ್ತೀರ, ಯಾರನ್ನೂ ಮಾತಾಡಿಸೋ ಮೂಡಲ್ಲಿ ಕೂಡ ಇರೋದಿಲ್ಲ, ನೀವು ಪ್ರಿಪರೇಷನಲ್ಲಿ ಇರ್ತೀರ. ಹೇಗೋ ಹಾಗೆ ಪಿತೃಗಳು ಕೂಡ. ಆದ್ದರಿಂದ ಅವ್ರು ಹೋಗೋ ದಿನ ಮಾಡಿಬಿಟ್ಟು ಮತ್ತೆ ಪಿತೃ ಅಮಾವಾಸ್ಯೆಯ ದಿನ ನೀವು ಏನು ಬೇಕಾದರೂ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಪಿತೃಪಕ್ಷದಲ್ಲಿ ನೀವು ಪಿತೃ ಕಾರ್ಯವನ್ನು ಮಾಡೋದ್ರಿಂದ ಪಿತೃ ಸಂಬಂಧವಾದ ದೋಷಗಳೆಲ್ಲ ನಿವಾರಣೆಯಾಗಿ ಮನೆಯಲ್ಲಿ ಮಹಾಲಕ್ಷ್ಮಿಯ ಸಾನ್ನಿಧ್ಯ, ಶಾಂತಿ, ಸುಖ, ನೆಮ್ಮದಿ ಸದಾಕಾಲ ನಿಮ್ಮದಾಗತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದೆ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.